ಸಮುದಾಯಕ್ಕೆ ಒಂದು ಪರ್ಸೆಂಟ್ ಮೀಸಲಾತಿಗೋಸ್ಕರ ಸುದೀರ್ಘವಾಗಿ ಮೂವತ್ತು ಮೂವತ್ತೈದು ದಿವಸದಿಂದ ಹೋರಾಟ ಮಾಡ್ತಾ ಇದ್ದಾರೆ. ತಾವು ಅನಿಸಿಕೆ ಅಭಿಪ್ರಾಯ ಹೇಳ್ತೀರಾ? ತಮ್ಮ ಗಾಯನದಲ್ಲಿ ತಮ್ಮ ನೋವು ವ್ಯಕ್ತಪಡಿಸ್ತೀರಾ? ಹೇಳಿ ಸರ್.
ಗಾಯನದಲ್ಲಿ ಹೇಳ್ತೀನಿ. ಅಲೆಮಾರಿ ಬದುಕನ್ನು ನೋಡಿರಣ್ಣ, ಬೀದಿ ಪಾಲು ಮಾಡಿ ಬಿಡಬ್ಯಾಡಣ್ಣ. ಅಲೆಮಾರಿ ಬದುಕನ್ನು ನೋಡಿರಣ್ಣ, ಬೀದಿ ಪಾಲು ಮಾಡಿ ಬಿಡಬ್ಯಾಡಣ್ಣ. ನಿನ್ನ ನಂಬಿ ಬದುಕೋ, ನಿನ್ನ ನಂಬಿ ಬದುಕೋ ಜನ ನಾವಣ್ಣ, ನಂಬಿಕೆ ದ್ರೋಹ ಮಾಡಬೇಡ ಅಣ್ಣ. ನಿನ್ನ ನಂಬಿದ ಬದುಕುವ ಜನ ನಾವಣ್ಣ, ನಂಬಿಕೆ ದ್ರೋಹ ಮಾಡಬೇಡ ಅಣ್ಣ. ಬಿದಿರು ಟೆಂಟಿನಲ್ಲಿ ವಾಸ ಅಣ್ಣ, ಕೌದಿ ಗುಡಿಸಲೆ ಗತಿ ಮಾಡಿರಣ್ಣ. ಬೀದಿ ಟೆಂಟಿನಲ್ಲಿ ವಾಸ ಅಣ್ಣ, ಕೌದಿ ಗುಡಿಸಲೆ ಗಾತಿ ಮಾಡಿರಣ್ಣ. ಗುಡಿಸಲು ಮುಕ್ತ ಅಂತ, ಗುಡಿಸಲು ಮುಕ್ತ ಅಂತ ಹೇಳಿರಣ್ಣ, ಪಾಲು ಕಿತ್ತಿಕೊಂಡು ಬೀದಿಗೆ ತಳ್ಳಿರಣ್ಣ. ಗುಡಿಸಲು ಮುಕ್ತ ಅಂತ ಹೇಳಿರಣ್ಣ, ಪಾಲು ಕಿತ್ತಿಕೊಂಡು ಬೀದಿಗೆ ತಳ್ಳಿರಣ್ಣ. ಪಾಲು ಸಿಕ್ಕರೆ ನಮಗೆ ನ್ಯಾಯ ಅಣ್ಣ, ಇಲ್ಲಂದ್ರೆ ನಮ್ಮ ಶಾಪ ನಿಮ್ಮ ಮ್ಯಾಲಣ್ಣ. ಪಾಲು ಸಿಕ್ಕರೆ ನಮಗೆ ನ್ಯಾಯ ಅಣ್ಣ, ಇಲ್ಲಂದ್ರೆ ನಮ್ಮ ಶಾಪ ನಿಮ್ಮ ಮ್ಯಾಲಣ್ಣ. ಶಾಪಕ್ಕ ಬಲಿಯಾಗ, ಶಾಪಕ್ಕ ಬಲಿಯಾಗ ಬೇಡ ಅಣ್ಣ, ಅಲೆಮಾರಿ ಶಾಪ ಬಲು ದೊಡ್ಡದಣ್ಣ. ಶಾಪಕ್ಕ ಬಲಿಯಾಗ ಬೇಡ ಅಣ್ಣ, ಅಲೆಮಾರಿ ಶಾಪ ಬಲು ದೊಡ್ಡದಣ್ಣ. ಅಲೆಮಾರಿ ಜನರಂದ್ರೆ ಮುಗ್ಧಾರಣ್ಣ, ಕಾನೂನಿನ ಅರಿವು ಗೊತ್ತಿಲ್ಲಣ್ಣ. ಅಲೆಮಾರಿ ಜನರಂದ್ರೆ ಮುಗ್ಧಾರಣ್ಣ, ಕಾನೂನಿನ ಅರಿವು ಗೊತ್ತಿಲ್ದವರಣ್ಣ. ಅವರ ಕಣ್ಣೀರನ್ನ, ಅವರ ಕಣ್ಣೀರನ್ನ ಕಿಸಬೇಡಣ್ಣ, ನೀವುದ್ದಾರಾಗಲ್ಲ ನಿಜ ತಿಳಿಯಣ್ಣ. ಅವರ ಕಣ್ಣೀರನ್ನ ಕಿಸಬೇಡಣ್ಣ, ನೀವುದ್ದಾರಾಗಲ್ಲ ನಿಜ ತಿಳಿಯಣ್ಣ.
ಒಂದು ನಿಮಿಷ ಸರ್, ಬುಕ್ಕಲ್ಲಿ ಬರ್ಕೊಟ್ಬಿಡಿ.
ಪ್ಯಾಕೇಜು ಗೀಕೇಜು ಬ್ಯಾಡ ಅಣ್ಣ, ಒಂದ್ ಪರ್ಸೆಂಟ್ ಕೊಟ್ಟು ಬಿಟ್ಟೋಡಣ್ಣ.
ಹಾಂ, ಬ್ಯಾಗ್ ಕೊಡಿ.
ಒಂದ್ ಕೇಜು ಗೀಕೇಜು ಬ್ಯಾಡ ಅಣ್ಣ, ಒಂದ್ ಪರ್ಸೆಂಟ್ ಮೀಸಲಾತಿ ಕೊಟ್ಟು ಬಿಡಣ್ಣ. ಕೊಡದಿದ್ರೆ ಹೋರಾಟ, ಕೊಡದಿದ್ರೆ ಹೋರಾಟ ಬಿಡದಿಲ್ಲಣ್ಣ, ಬೆಳಗಾವಿ ಅಧಿವೇಶನ ಮುಕ್ತಿಗೆ ಹಾಕ್ತೀವಣ್ಣ. ಕೊಡದಿದ್ರೆ ಹೋರಾಟ ಬಿಡದಿಲ್ಲಣ್ಣ, ಬೆಳಗಾವಿ ಅಧಿವೇಶನ ಮುಕ್ತಿಗೆ ಹಾಕ್ತೀವಣ್ಣ. ನುಡಿದಂತೆ ನಡೆದವರು ಅಂತೀರಣ್ಣ, ಅಲೆಮಾರಿ ಕಡೆಗಾಣಿಸಿ ಬಿಟ್ಟಿರಣ್ಣ.
ನುಡಿದಂತೆ ನಡೆದವರು ಅಂತೀರಣ್ಣ, ಅಲೆಮಾರಿ ಕಡೆಗಣಿಸಿ ಬಿಟ್ಟಿರಣ್ಣ. ಅನ್ಯಾಯದ ಹಾದಿಲಿ ನಡಿಬೇಡಣ್ಣ, ಅನ್ಯಾಯದ ಹಾದಿಲಿ ನಡಿಬೇಡಣ್ಣ, ಅಂಬೇಡ್ಕರ್ ಹಾದಿಲಿ ನಡೆಸಿದ್ದಣ್ಣ.
ಸರಿ ಇದೆಯಾ ನಂಬರು? ನಂಬರ್ ಸರಿ ಇದೆಯಾ?
ಅನ್ಯಾಯದ ಹಾದಿಲಿ ನಡಿಬೇಡಣ್ಣ, ಅಂಬೇಡ್ಕರ್ ಹಾದಿಲಿ ನಡೆಸಿದ್ದಣ್ಣ, ಅಂಬೇಡ್ಕರ್ ಹಾದಿಲಿ ನಡೆಸಿದ್ದಣ್ಣ, ಅಂಬೇಡ್ಕರ್ ಹಾದಿಲಿ ನಡೆಸಿದ್ದಣ್ಣ.
ಮಾಡ್ಕೊಂಡಿದ್ದೀರಾ? ನಿಮ್ಮ ಹೆಸರು, ನಿಮ್ಮೂರು?
ಸರ್, ನಾನು ಯಲ್ಲಪ್ಪ ಚನ್ನದಾಸರ ಅಂತಂದು ಸರ, ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕು ಜವಳಗೆರೆ ಗ್ರಾಮ ಸರ. ನನ್ನ ವೃತ್ತಿ ಬಂದು ಇಟಾಚಿ ಆಪ್ರೇಟರ್ ಸರ, ವಿತ್ ಕಲಾವಿದರು ಸರ. ಒಂದು ವ್ಯಾಪಾರವನ್ನು ಮಾಡ್ತಿದ್ದೀವಿ. ನಮ್ಮ ಅಲೆಮಾರಿಗಳು ಸಂಬಂಧಿತ ಎಲ್ಲೇ ಏನೇ ತೊಂದರೆಗಳು ಆದ್ರೆ ಅಲ್ಲಿ ಹೋರಾಟದಲ್ಲಿ ಹೋಗ್ತಿದ್ದೀನಿ. ಎಲ್ಲ ನಮ್ಮ ಅಲೆಮಾರಿ ಸಮುದಾಯ ಅಂದರೆ ಎಲ್ಲ ಸಮುದಾಯ, ನಲವತ್ತೊಂಬತ್ತು ಜಾತಿಯ ಸಮುದಾಯಗಳಿಗೆ ಏನೇ ಅನ್ಯಾಯ ಆಗಿದೆ ಯಾವ ಜಿಲ್ಲೆಯಲ್ಲಿ ಆದ್ರೂ ನಂದು ಏನೇ ಕೆಲಸಗಳು ಬದಿಗಿಟ್ಟು ಆ ಹೋರಾಟದಲ್ಲಿ ಪಾಲ್ಗೊಳ್ತಿದ್ದೀನಿ ನಾನು.
ನಿಮ್ಗೇನು ನಿಮ್ಮ ಮನಸ್ಸಿಗೆ ಏನು ಅನ್ನಿಸ್ತಾ ಇದೆ ಸರ್? ಇದು ಮೀಸಲಾತಿ ಅತಿ ಶೀಘ್ರದಲ್ಲೇ ಇವರಿಗೆ ಒಂದು ಪರ್ಸೆಂಟ್ ಸಿಗುತ್ತೆ ಅಂತ ಮನೋಭಾವನೆ, ಆಶಾಭಾವನೆ ಇದೆ ಸರ್?
ಸರ್, ನಮಗೆ ಇನ್ನೊಂದಂದ್ರೆ ಸಿದ್ದರಾಮಯ್ಯವ್ರ ಮೇಲೆ ನಂಬಿಕೆ ಭಾಳ ಇದೆ. ಯಾಕಂದ್ರೆ ನಾವು ಈ ಸರಿ
ಅಲೆಮಾರಿ ಅಂತ ಗುರುತಿಸಿದೆ ಅವರು.
ಅಲೆಮಾರಿಗಳನ್ನ ಗುರುತಿಸಿದ್ದೇ ಅವರು. ಅಲೆಮಾರಿಗಳಿಗೆ ಒಂದು ತುತ್ತ ಅನ್ನ ಕೊಟ್ಟಂತ ದೇವರು ಅವರು ಅನ್ಕೊಂಡಿದೀವಿ ನಾವು. ಹಂಗಾಗಿ ಅವ್ರನ್ನ ಗೆಲ್ಲಿಸಿದೀವಿ. ಕೊಡ್ತಾರಂತಂದು ತುಂಬ ಭರವಸೆ ಇದೆ. ಆದ್ರೆ ಅವರು ಯಾರೋ ಒಬ್ಬ ಸಚಿವರ ಮಾತುಗಳು ಕೇಳಿ ನಮ್ಮನ್ನ ಸ್ವಲ್ಪ ಕಡೆಗಣಿಸ್ತಿದ್ದಾರೆ. ಅವ್ರಿಗೂ ನೋವಾಗಿದೆ ಮನಸ್ಸಿಗೆ, ಇಂಥವ್ರಿಗೆ ಅನ್ನ ನಾನು ಕಸ್ಕೊಂಡ್ಬಿಟ್ಟಿದ್ದೀನಿ ಅಂತಂದು ಎಲ್ಲೋ ನೋವಿದೆ. ಆದ್ರೆ ಇದು ಮತ ಬ್ಯಾಂಕ್ ಅನ್ನೋದು ಏನಿದೆಯಲ್ಲ, ಅದರಿಂದ ಸ್ವಲ್ಪ ತಡೆ ಹಿಡಿದಿದ್ದಾರೆ. ಆದ್ರೆ ನಮ್ಮ ಹೋರಾಟ ಏನಿದೆ ಅಂದ್ರೆ ಒಂದು ಪರ್ಸೆಂಟ್ ಮೀಸಲಾತಿ ತಗೊಳ್ತಾನೆ ಬಿಡೋದಿಲ್ಲ ಸರ್. ನಾವು ಭಿಕ್ಷೆ ಬೇಡಿ ಬದುಕೋ ಜನ, ಅಟ್ಲೀಸ್ಟ್ ಮನೆ ಬಿಟ್ಟು ಇಲ್ಲಿ ಸಿಟಿಯಲ್ಲಿ ಆದ್ರೂ ಭಿಕ್ಷೆ ಬೇಡಿ ಬದುಕೋರಿದೀವಿ. ಇನ್ನು ಹಿಂಗೆ ತಡ ಮಾಡಿದ್ರೆ ಭಿಕ್ಷಾಟನೆ ಇನ್ನು ರೋಡ್ ರೋಡಲ್ಲೇ ಸ್ಟಾರ್ಟ್ ಆಗ್ತದ. ಲಾಸ್ಟಿಗೆ ಸಿದ್ದರಾಮಯ್ಯ ಅವ್ರ ಮನೆ ತಲ್ಲಿನೂ ತಟ್ಟೆ ತಗೊಂಡು ಹೋಗಕ್ಕೆ ರೆಡಿ ಇದೀವಿ ನಾವು.